ದುಡ್ಡು ಹೋಗಿದೆ, ಆ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡನ್ನ ಫ್ರೀಸ್ ಮಾಡ್ತಾರೆ. ಫ್ರೀಸ್ ಮಾಡಿದ ಮೇಲೆ ನೀವು ಅದನ್ನು ವಾಪಸ್ ಪಡೀಲಿಕ್ಕೆ ಅವಕಾಶ ಇದೆ, ಕಾನೂನಿನ ಪ್ರಕ್ರಿಯೆಯಲ್ಲಿ ಅವಕಾಶ ಇದೆ. ಸೊ ಹಾಗಾಗಿ ಮೊದಲನೇದಾಗಿ ಎಚ್ಚರಿಕೆ ವಹಿಸಿ, ಅರಿವಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೈಬರ್ ಕಳ್ಳರ ಒಂದು ಮೋಸತನಕ್ಕೆ ಒಳಗಾಗಕ್ಕೆ ಹೋಗಬೇಡಿ, ಮೊದಲನೇದು. ಎರಡನೇದು ಏನಪ್ಪಾ ಅಂತಂದ್ರೆ, ಒಂದು ವೇಳೆ ನಿಮ್ಮ ತಿಳುವಳಿಕೆ ಕೊರತೆಯಿಂದನೋ ಅಥವಾ ಯಾವುದೋ ಒಂದು ಬೇರೆ ಒಂದು ಕೆಲಸದಲ್ಲಿ ಅದನ್ನ ಗಮನ ಹರಿಸಿದ್ರೆ ಏನೋ ಒಂದು ಆಯ್ತು ಅಂತ ಇಟ್ಕೊಳ್ಳಿ. ಅದನ್ನ ನಿಮ್ಮ ಹಣ ವಾಪಸ್ ಪಡಿಬೇಕು ಅಥವಾ ನಿಮ್ಮ ಹಣ ಅದನ್ನ ಫ್ರೀಸ್ ಮಾಡಿಸ್ಬೇಕು ಅಂತಂದ್ರೆ 1930 ಕರೆ ಮಾಡಿದ್ರೆ ನಿಮ್ಮ ಹಣ ಆ ಅಕೌಂಟ್ ಅಲ್ಲಿ ಫ್ರೀಸ್ ಆಗಿರ್ತದೆ. ನಂತರ ನೀವು ಒಂದು FIR ಮಾಡಿಸ್ಬೇಕಾಗ್ತದೆ. FIR ನಂತರ ಒಂದು ಕೋರ್ಟಿಗೆ ನಾವು ಆ ಪ್ರಕ್ರಿಯೆನ ಒಂದು ಅದನ್ನ ಫಾಲೋ ಮಾಡಿ ನಂತರ ನಿಮ್ಮ ಹಣವನ್ನು ವಾಪಸ್ ಕೊಡ್ಲಿಕ್ಕೂ ಕೂಡ ಅಲ್ಲಿ ಅವಕಾಶ ಇದೆ, ಒಂದು ವೇಳೆ ಫ್ರೀಸ್ ಆಯಿತು ಅಂತಂದ್ರೆ. ಸೊ ಇದು ಒಂದು ಸೈಬರ್ ಕ್ರೈಮ್ ಬಹಳ ದೊಡ್ಡ ಮಟ್ಟದಲ್ಲಿ ಇವಾಗ ನಮ್ಮ ಬಾಗಲಕೋಟೆ ಜಿಲ್ಲೆನಲ್ಲಿ ಮತ್ತು ಇಡೀ ದೇಶಾದ್ಯಂತ ಆಗ್ತಾ ಇದೆ. ಇದನ್ನ ತಡೆಗಟ್ಟಬೇಕು ಅಂತಂದ್ರೆ ಸಾರ್ವಜನಿಕರಲ್ಲಿ ಹೆಚ್ಚಿನ ಒಂದು ಅರಿವಿನ ಅವಶ್ಯಕತೆ ಇದೆ. ಎಲ್ಲ ಮಾಧ್ಯಮದವರ ಮುಖಾಂತರ ನಾನು ಕೇಳ್ಕೊಳ್ಳೋದಷ್ಟೇ, ಜನರಿಗೆ ಇದು ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು. ಯಾರು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಇದು ತಲುಪಬೇಕು. ಯಾವುದೇ ಕಾರಣಕ್ಕೂ ಕೂಡ ಮೋಸಕ್ಕೊಳಗಾಗಕ್ಕೆ ಹೋಗಬೇಡಿ, ಆಸೆಗೆ ಒಳಪಡಬೇಡಿ ಮತ್ತು ಭಯ ಪಡಬೇಡಿ. ಸೊ ಈ ಇಷ್ಟು ನಾವು ಮಾಡಿದ್ರೆ ಸೈಬರ್ ಕಳ್ಳರಿಂದ ನಾವು ವಂಚನೆಗೆ ಒಳಗಾಗದೆ ನಾವು ಸುರಕ್ಷಿತವಾಗಿ ಇರ್ಬೋದು.